ಹಿಜಾಬ್
ಆದಿ ದ್ರಾವಿಡ ಸಮುದಾಯದವರು ಈ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಮಡಿಕೇರಿ ಜಿಲ್ಲೆಯಲ್ಲಿ ಇದ್ದಾರೆ. ಅವರ ಸಂಖ್ಯೆ ಬಹಳ ಕಡಿಮೆ ಇದೆ. ಇವತ್ತು ಸ್ವತಂತ್ರ ಬಂದ ಮೇಲೆ ಅವರ ಜೀವನ ಕೂಡ ಸುಧಾರಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ ಮತ್ತು ಹಕ್ಕು ಕೂಡ, ಅವರ ಹಕ್ಕು ಕೂಡ. ಹಾಗಾಗಿ ಇವತ್ತು ಅವರು ಒಂದು ಸಮಾವೇಶವನ್ನು ಮಾಡಿದ್ದಾರೆ. ಆ ಸಮಾವೇಶಕ್ಕೆ ನಾನು ಕೂಡ ಬಂದಿದ್ದೇನೆ, ಭಾಗವಹಿಸಿದ್ದೇನೆ. ಒಂದಿಷ್ಟು ಬೇಡಿಕೆಯನ್ನು ಕೂಡ ಅವರು ಇಟ್ಟಿದ್ದಾರೆ. ಅದನ್ನೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಯಾಕೆಂದರೆ ಅನೇಕ ಬೇಡಿಕೆಗಳು ಹಣಕಾಸಿನ ಅವಶ್ಯಕತೆ ಇರೋದರಿಂದ ನಾನು ಮುಖ್ಯಮಂತ್ರಿಗಳಿಗೆ ಬೇಡಿಕೆಯನ್ನು ಸಲ್ಲಿಸ್ತೇನೆ.
ಸರ್, ಈಗ ಹಿಜಾಬ್ ನಿಷೇಧ ಆದೇಶ ಏನಿದೆ ಅದನ್ನು ಹಿಂಪಡೆದ್ರೆ, ಒಂದು ವೇಳೆ ಸರ್ಕಾರ ಹಿಂಪಡೆದ್ರೆ ಇಡೀ ಸರ್ಕಾರ ಇದರಲ್ಲಿ ರಾಜ್ಯದಲ್ಲಿ ಶಾಲಾ ಕಾಲೇಜುಗಳು ಕೇಸರಿಮಯವಾಗ್ತವೆ, ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ಬೊಮ್ಮಾಯಿಯವರು ಕ್ಲಾರಿಫೈ ಮಾಡಿದ್ದಾರೆ, ತಾವು ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಆದೇಶನೇ ಮಾಡಿಲ್ಲ ಅಂತ ಹೇಳಿದ್ದಾರೆ ಅವರು. ಒಂದು ವೇಳೆ ಮಾಡಿದ್ರೂ ಕೂಡ ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ನಂತರ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಗೊಂದಲ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಿಜಾಬ್ ಅವರು ಯಾವತ್ತೂ ಕೂಡ ಆ ಸಮುದಾಯದವರು ಹಾಕ್ಕೊಂಡೇ ಅವರು ಬರ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಅದರ ಮೇಲೆ ಏನು BJPಯ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅದರ ಮೇಲೆ ಏನು ಈ ಕನ್ಫ್ಯೂಷನ್ ಆಗಿದೆ ಅಥವಾ ಅದರ ಮೇಲೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತಾ ಇದೆ. ಅದಕ್ಕೂ ಮೊದಲು ಹೇಗೆ ಜೀವನವನ್ನು ನಾವೆಲ್ಲ ನಡೆಸ್ತಾ ಇದ್ದೋ ಆ ರೀತಿ ನಡೆಸಿದರೆ ಒಳ್ಳೆಯದು.
ಸರ್, ನಿಮ್ಮ ಸರ್ಕಾರ ಬಂದ ಮೇಲೆ ಕೂಡ ಧರ್ಮದಂಗಲ್ ಅನ್ನುವಂಥದ್ದು ನಿಂತಿಲ್ಲ. ವ್ಯಾಪಾರದಲ್ಲೂ ಕೂಡ ಧರ್ಮಾಧಾರಿತವಾಗಿ ಮಾಡಲಾಗ್ತಾ ಇದೆ ರಾಜ್ಯದಲ್ಲಿ. ಈ ಬಗ್ಗೆ.
ನೋಡಿ, ನಾವು ಯಾವುದನ್ನು ಕೂಡ ಸಂವಿಧಾನದಲ್ಲಿ ಏನು ಅಳವಡಿಸಿದ್ದಾರೆ, ಅದು ಧರ್ಮದ ವಿಚಾರ ಇರ್ಬೋದು, ಜನಸಮುದಾಯದ ಹಕ್ಕುಗಳ ವಿಚಾರ ಇರ್ಬೋದು, ಸಂವಿಧಾನವನ್ನು ಬಿಟ್ಟು ನಾವೇನೂ ಕೆಲಸವನ್ನು ಮಾಡೋದಿಲ್ಲ. ಸಂವಿಧಾನದ ಚೌಕಟ್ಟಿನಲ್ಲಿ ಏನೇ ತೀರ್ಮಾನ ಮಾಡಿದರೂ ಕೂಡ ಅದು ಕೆಲವರಿಗೆ ನೋವಾಗ್ಬೋದು, ಕೆಲವರಿಗೆ ಸಂತೋಷ ಆಗ್ಬೋದು. ಆದರೆ ಸಂವಿಧಾನದ ಚೌಕಟ್ಟಿನಲ್ಲಿ ಮಾತ್ರ ನಾವು ತೀರ್ಮಾನವನ್ನು ತಗೊಳ್ತೇವೆ.
ಸರ್, ಈಗ ನೈತಿಕ ಪೊಲೀಸ್ಗಿರಿ ತಡೆಗಟ್ಟುವ ನಿಟ್ಟಿನಲ್ಲಿ ಆಂಟಿ ಕಮ್ಯುನಲ್ ವಿಂಗ್ ಅಂತ ಮಂಗಳೂರು ಆದ್ರೂ ಕೂಡ ನೈತಿಕ ಪೊಲೀಸ್ಗಿರಿ ಅಂತೂ ಮುಂದುವರೆದಿದೆ. ಎಲ್ಲೋ ಒಂದ್ ಕಡೆ ಫೇಲ್ ಆಗಿದೆ ಅಂತ
ಅಂದರೆ ಭಾಳಷ್ಟು ಭಾಳಷ್ಟು ಕಡಿಮೆ ಆಗಿದೆ ಅಂತೇಳಿ ನನಗೆ ಸಿಕ್ಕಿರುವಂಥ ಮಾಹಿತಿ. ತಮಗೂ ಅನಿಸಿರ್ಬೋದಲ್ಲ.
ಆದ್ರೆ ನಡೀತಾನೆ ಇದೆ.
ಅಲ್ಲ, ನಂಬರ್ಗಳು ಕಡಿಮೆ ಆಗಿರೋದಂತೂ ಸತ್ಯ ಅಲ್ವಾ? ಅದನ್ನು ಒಪ್ಕೊಳ್ತೀರಲ್ವಾ?
ಮತ್.
ಸಂಖ್ಯೆಗಳು ಕಡಿಮೆ ಆಗಿದೆ. ನಾವು ಅದರ ಬಗ್ಗೆ ಭಾಳ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದೇವೆ. ನಾನು ಅಧಿಕಾರಿಗಳಿಗೆ, ನಮ್ಮ ಪೊಲೀಸ್ ಕಮಿಷನರ್ ಇರ್ಬೋದು, SP ಇರ್ಬೋದು, IG ಇರ್ಬೋದು, ಅವ್ರಿಗೆಲ್ಲ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾವುದೇ ರೀತಿಯಲ್ಲಿ ಸಮಾಜದಲ್ಲಿ ಒಂದು ಸಾಮರಸ್ಯ ಇರಬೇಕು, ಅಹಿತಕರವಾದ ಘಟನೆಗಳಿಗೆ ಅವಕಾಶ ಕೊಡಬೇಡಿ ಅಂತೇಳಿ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಹಾಗಂತ ಹೇಳಿ ಎಲ್ಲರೂ ಅದಕ್ಕೆ ಅದು ಅವ್ರ ಮೇಲೆ ಕೇಸ್ಗಳಾಕಬೇಕು ಅಂತ ಅಲ್ಲ. ಯಾರು ಅದಕ್ಕೆ ಯಾರು ಆ ನೈತಿಕ ಪೊಲೀಸ್ಗಿರಿಯನ್ನು ಮಾಡ್ತಾರೆ ಅವರಿಗೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ಹೇಳಿದ್ದೇನೆ. ಅದ್ರ ಪ್ರಕಾರ ಮಾಡ್ತಿದ್ದಾರೆ. ಯಾರು ಮಾಡೋದಿಲ್ಲ ಅವರಿಗೆ ಯಾವುದೇ ರೀತಿ ವರಿ ಮಾಡೋ ಅಗತ್ಯ ಇಲ್ಲ.
ಅಲ್ಲ ಸರ್, ಈಗ ಅದು ಪ್ರಾಯೋಗಿಕವಾಗಿ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಮತ್ತೆ ಸ್ಟ್ರೆಂಥನಿಂಗ್ ಮಾಡುವಂಥದ್ದೇನು
ಹೌದು, ಮಾಡ್ತಾ ಇದ್ದೀವಿ. ಈಗ ನಾವು ರೆಕ್ರೂಟ್ಮೆಂಟ್ಸ್ ಎಲ್ಲ ಆಗ್ತಾ ಇದೆ. ಅವರಿಗೆ ಇನ್ನೂ ಹೆಚ್ಚಿನ ಜನ ಅವರಿಗೆ ಕೊಡಬೇಕಾಗ್ತದೆ, ಅದನ್ನು ಕೊಡ್ತೀವಿ.
ಸರ್? ಈಗ ಭಾಷಣದಲ್ಲಿ ಒಂದ್ ಕಡೆ ನೀವು ಹೇಳಿದ್ರೆ 3 ಸಲ ಹೋಮ್ ಮಿನಿಸ್ಟರ್ ಆಗಿದ್ರಿ, ಎಲ್ಲ ಹೌದು ಸರಿ, ಆದ್ರೆ ದಲಿತ ಅನ್ನೋ ಒಂದು ಪದ ಬರುತ್ತೆ ಎಲ್ಲಿ ಅದು ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿ
ಅದು ಸಾಮಾನ್ಯವಾಗಿ ಅಲ್ಲಲ್ಲ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಬಟ್ ಸಾಮಾನ್ಯವಾಗಿ ಹಂಗೆ ಅಂತಾರೆ, ಸಾಮಾನ್ಯವಾಗಿ ಆ ಥರ ಮಾತಾಡ್ತಾರೆ, ಅದನ್ನು ಹೇಳಿದ್ದೇನೆ ನಾನು. ಅದರಲ್ಲೇನು ಸುಳ್ಳೇನಿಲ್ಲ ಅಥವಾ ಬೇರೆ ರೀತಿಯಲ್ಲಿ ಏನಿಲ್ಲ.
ನಿಮ್ಮ ಪಕ್ಷದೊಳಗಡೆ ಮಾತುಗಳು, ನಿಮ್ಮ ಪಕ್ಷದೊಳಗಡೆ ಈ ರೀತಿ ಮಾತು.
ಸಮಾಜದಲ್ಲಿ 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 ಆ ಮಾತು ಆಡ್ತಾರೆ.
ಅಲ್ಲ ಸರ್,
ಯಾವ ಪಕ್ಷನೋ ಪಕ್ಷ ಗೀಕ್ಷ ಗೊತ್ತಿಲ್ಲ, ಸಮಾಜದಲ್ಲೇ ಆಡ್ತಾರೆ.
ಸರ್ ಆದ್ರೆ ಎಲ್ಲೋ ಒಂದ್ ಕಡೆ ದಲಿತ ಅನ್ನೋ ಇದರಿಂದ ಮುಖ್ಯಮಂತ್ರಿ ಪಟ್ಟನ್ನು ತಪ್ಪಿದೆ ಅಂತ ಹೇಳಿ.
ಇಲ್ಲ, ಅದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ನಮ್ಮಲ್ಲಿ ಜಾತಿ ಆಧಾರದ ಮೇಲೆ ಮುಖ್ಯಮಂತ್ರಿ ಏನು ಮಾಡೋದಿಲ್ಲ. ನಾವು ಅವರ ಸಾಮರ್ಥ್ಯ, ಅವರು ಪಕ್ಷಕ್ಕೆ ಏನು ಎಷ್ಟು ಕೆಲಸ ಮಾಡಿದ್ದಾರೆ, ದುಡಿದಿದ್ದಾರೆ, ಹಿರಿತನ ಮತ್ತು ಅವರ ಸಾಮರ್ಥ್ಯ ಇವೆಲ್ಲ ನೋಡಿ ಮಾಡ್ತಾರೆ.